Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು workfromhome job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. So this video is only for education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಇರೋದು. ಮತ್ತು ಇಲ್ಲಿ ಯಾವುದೇ ರೀತಿ ಜಾಬಲ್ಲಿ ನಿಮ್ಗೆ ಏನಾದ್ರು ಅಮೌಂಟ್ ಕೇಳಿದ್ರೆ ಯಾವುದೇ ರೀತಿ ಅಮೌಂಟ್ನ ಕೂಡ ಎಲ್ಲೂ ಕೊಡಬೇಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ಏನೋ ಏನೇನು ರಿಕ್ವೈರ್ಮೆಂಟ್ ನೋಡೋಣ.
ಈ ಜಾಬ್ ಬಂದ್ಬಿಟ್ಟು ShareChat ಕಡೆಯಿಂದ ಇವರು ನೋಡಿ ಇಂಟರ್ ಕನ್ನಡ ಕಂಟೆಂಟ್ ಆಪರೇಷನ್ ರೋಲ್ಗೆ ಹೈಯರ್ ಮಾಡ್ತಾ ಇದ್ದಾರೆ. ಸೊ ಇದು ಇಂಡಿಯಾ ಆಗಿರುತ್ತೆ ಮತ್ತು ಫ್ರೆಷರ್ಸ್ ಹೈಯರ್ ಮಾಡ್ತಿದ್ದಾರೆ. Who are we and what we do ಅಂತ ಹೇಳಿದ್ದಾರೆ. ಕಂಪ್ನಿ ಬಗ್ಗೆ ಏನು ನೋಡೋದಾದ್ರೆ, is India largest home grown social media company ಅಂತೆ, with a 200 million monthly active user across the all its platform ಅಂತೆ. ಅಂದರೆ ಆಲ್ಮೋಸ್ಟ್ 200 ಮಿಲಿಯನ್ ಪೀಪಲ್ ಇದ್ದಾರಂತೆ. So leading short video app ಅಂತೆ, like which launched in 30 record 30 hours ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಸ್ಟಾರ್ಟ್ ಆಗಿರೋದು ಬಂದ್ಬಿಟ್ಟು 2015 ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗಿರೋದು. ಸೊ ಇದು ನೋಡೋದಾದರೆ, encourage and empower each individual to share their unique journey and valuable experience with a confidence. Like ಅವ್ರದ್ದು ವ್ಯಾಲ್ಯೂಬಲ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಕ್ಕೆ ಈ ಆ್ಯಪ್ನ ಡೆವಲಪ್ ಮಾಡಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. We are spreading India's internet revolution by building product to the world class AI and tech ಅಂತ ಹೇಳಿದ್ದಾರೆ. So content ecosystem for India in regional language ಅಂತಂದರೆ ಇಂಡಿಯಾದಲ್ಲಿ ಎಷ್ಟೊಂದು ರೀಜನಲ್ ಲ್ಯಾಂಗ್ವೇಜ್ ಇದೆ ಅಲ್ವಾ? ಆಲ್ಮೋಸ್ಟ್ ಒಂದು 22 ಲ್ಯಾಂಗ್ವೇಜ್ ಇದೆ ರೀಜನಲ್ ಲ್ಯಾಂಗ್ವೇಜು. ಸೊ ಅದರಲ್ಲೆಲ್ಲ ಅವರು ರೀಜನಲ್ ಲ್ಯಾಂಗ್ವೇಜಲ್ಲೂ AI content ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರಂತೆ. ಸೊ ಅದಕ್ಕೇ ರೀಜನ್ ವೈಸ್ ಇವರು ಹೈಯರ್ ಮಾಡ್ತಿದ್ದಾರೆ, ಲೈಕ್ ರೀಜನ್ ವೈಸ್ ಲ್ಯಾಂಗ್ವೇಜ್ನ. ಇದು ನೋಡೋದಾದ್ರೆ, we believe in complete ownership of problem solving while committing to speed and integrity. ಅಂದರೆ ಯಾರು ಪ್ರಾಬ್ಲಮ್ ಸಾಲ್ವರ್ ಆಗಿರ್ತಾರೆ ಅಂಥವ್ರನ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. Everything we do, we place the utmost importance on user empathy and strive to work towards creating world class experience ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ನಾವೇನು ಮಾಡ್ತೀವಿ ಈ ರೋಲಲ್ಲಿ ಅಂತ ನೋಡೋದಾದರೆ, what does the team do ಅಂತ ಅಂದರೆ, we are looking for intern who are fluent in Kannada and will be instrumental in helping us in the managing the content on the platform and running online campaigning for the specific group ಅಂತ ಅಂದರೆ ಮಾರ್ಕೆಟ್ಸ್ ಅಂತಂದರೆ ಅವ್ರದ್ದು ಆನ್ಲೈನ್ ಕ್ಯಾಂಪನಿಂಗ್ ಇರುತ್ತೆ ಮತ್ತು ಏನಾದರೂ ಟಾರ್ಗೆಟ್ಸ್ಗಳೇನಾರು ಇದ್ದರೆ, ಸೊ ಅದಕ್ಕೋಸ್ಕರ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡನೇ ಜಾಸ್ತಿ ಮಾತಾಡೋದಲ್ಲ. ಸೊ ಕನ್ನಡ ಕಂಟೆಂಟ್ ಕ್ರಿಯೇಟರ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈಗ ನೋಡೋದಾದ್ರೆ, will drive regular communication with the top user community ಅಂತ. ಅಂತಂದರೆ ಯಾರ್ಯಾರು ಟಾಪ್ ಯೂಸರ್ಸ್ ಇದ್ದಾರೆ ಅಂತಂದರೆ, ಶೇರ್ ಚಾಟಲ್ಲಿ ಎಷ್ಟೊಂದು ಟಿಕ್ ಟಾಕ್ ಥರ ಎಲ್ಲ ಮಾಡ್ತಾರಲ್ಲ, ಸೊ ಆ ಕಮ್ಯುನಿಟಿನ ರೀಚ್ ಔಟ್ ಆಗಬೇಕಂತೆ. ಮತ್ತು actively involve in increasing their engagement and our platform ಅಂತಂದರೆ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡೋಕ್ಕೆ ನಾವು ಅವ್ರಿಗೆ ಎನ್ಕರೇಜ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇನ್ನು ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಏನು ಮಾಡ್ತೀವಿ ಅನ್ನೋದಾದರೆ, understand our target audience and users ಅಂತಂದರೆ ಅವ್ರದ್ದು ಟಾರ್ಗೆಟ್ ಆಡಿಯನ್ಸು ಮತ್ತು ಯೂಸರ್ಸ್ ಇರ್ತಾರಲ್ಲ, ಸೊ ಅವ್ರನ್ನ ನಾವು ನೋಡ್ಕೋಬೇಕಾಗಿರುತ್ತೆ. ಮತ್ತು use the understanding of different target audience ಮತ್ತು latest trend and pop culture festival for the region to review content and ensure engaging content is on the platform ಅಂತಂದರೆ ಈಗ ಟ್ರೆಂಡ್ ತಕ್ಕನಾಗೆಲ್ಲ ಇದು ಮಾಡ್ತಿದ್ದಾರೆ ಮತ್ತು ಯಾವ್ಯಾವ ಟ್ರೆಂಡ್ಗೆ ಎಷ್ಟು ಜನ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ ಅನ್ನೋದನ್ನೆಲ್ಲ ನಾವು ಅನಲೈಸ್ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು review image and video posted and manage profile on the platform ಅಂತಂದ್ರೆ ಇವಾಗ ಒಂದು ಯೂಸರು ಪ್ಲ್ಯಾಟ್ಫಾರ್ಮ್ ಶೇರ್ ಚಾಟಲ್ಲಿ ವೀಡಿಯೋನ ಹಾಕ್ಬೋದಲ್ಲ, ಸೊ ಅವಾಗ ನಾವು ನೋಡ್ಕೋಬೇಕಾಗುತ್ತೆ ಏನೋ ಕರೆಕ್ಟಾಗಿ ಹಾಕಿದ್ದಾರಾ, ಏನಾದರೂ ಮಿಸ್ ಮ್ಯಾಚ್ ಇದೆನಾ, ಇಲ್ಲ ಗೈಡ್ಲೈನ್ಸ್ ತಕ್ಕನಾಗ ಇದಾ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಮತ್ತು identifying the good quality and diverse content and categories them under the Kannada tags ಅಂತಂದರೆ ಕನ್ನಡ ಟ್ಯಾಗ್ ಮಾಡಿರ್ತಾರಲ್ಲ, ಸೊ ಲ್ಯಾಂಗ್ವೇಜ್ ನೋಡಿ ಗೊತ್ತಾಗಿರುತ್ತೆ. ಸೊ ಯಾವ್ಯಾವ ಕ್ಯಾಟಗರಿ ಅಂತ ನೋಡಿ ನಾವು ಡಿವೈಡ್ ಮಾಡಬೇಕಾಗಿರುತ್ತೆ ಇಲ್ಲಿ. Assist the leads in developing online campaigning and come up with interesting caption to increase engagement ಅಂತ ಪ್ಲಾಟ್ಫಾರ್ಮ್ ಅಂತಂದರೆ ಶೇರ್ ಚಾಟ್ನ ಯೂಸ್ ಮಾಡೋಕ್ಕೆ ಮತ್ತು ಅದು ವೀಡಿಯೋಸ್ಗಳನ್ನ ಶೇರ್ ಮಾಡ್ಕೊಳ್ಳೋಕ್ಕೆ ನಾವು ಇನ್ನೂ ಪ್ಲ್ಯಾಟ್ಫಾರ್ಮ್ನ ಇನ್ಕ್ರೀಸ್ ಮಾಡಬೇಕಾಗುತ್ತೆ ಮತ್ತು ಯೂಸರ್ ಕೂಡ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ regular communication with the top user, collecting feedback ಮತ್ತು ಯಾವ ಥರ ಫೀಡ್ಬ್ಯಾಕ್ ಇದೆ ಮತ್ತು ಏನಾದರೂ ಸಜೆಷನ್ಸ್ ಇದೆಯಾ, ಏನಾದ್ರು ಇಂಪ್ರೂವ್ ಮಾಡ್ಕೋಬೇಕಾ ಅಂತ ಅವ್ರ ಜೊತೆ ಮಾತಾಡಬೇಕಾಗಿರುತ್ತೆ. ಇನ್ನು ಯಾವ್ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ ಅಂತ ಇಲ್ಲಿ ಹೇಳಿದ್ದಾರೆ. ನಾವು ನಿಮ್ಗೆ ಏನೇನು ಇರಬೇಕು ಸ್ಕಿಲ್ಸ್ ಅನ್ನೋದಾದರೆ, written and spoken fluency in Kannada language ಅಂತ ಅಂದರೆ ಮಾತಾಡೋಕ್ಕೆ ಬರೆಯೋಕ್ಕೆ ಬರಬೇಕು. ಮತ್ತು basic understanding of Kannada culture and regional ಅಂತಂದರೆ ರೀಜನಲ್ ಆಗಿ ಏನೇನೋ ಫೆಸ್ಟಿವಲ್ಸ್ ಮಾಡ್ತಾರೆ ಅದನ್ನೆಲ್ಲ ನಮಗೆ ಗೊತ್ತಿರಬೇಕು. And trend and business proficiency in English ಅಂತ ಅಂದರೆ ಬಿಸ್ನೆಸ್ ಈಗ ನಾವು ಕಸ್ಟಮರ್ಸ್ ಹತ್ರ ಕನ್ನಡದಲ್ಲಿ ಮಾತಾಡ್ತೀವಿ, ಬಟ್ ನಮ್ಗೆ ಅಪ್ಪರ್ ಮ್ಯಾನೇಜ್ಮೆಂಟ್ ಅಂತ ಒಂದು ಬೇಸಿಕ್ ಇಂಗ್ಲೀಷ್ ಗೊತ್ತಿರೋದು ಸಾಕು ಇಲ್ಲಿ. ಸೊ ಇಲ್ಲಿ ಕನ್ನಡದವ್ರಿಗೆ ಮೇಯ್ನಾಗಿ ನೋಡ್ತಾ ಇರೋದು ಇವರು. ಮತ್ತು ಇಲ್ಲಿ previous experience in managing online community relation marketing sales is plus ಅಂತ ಹೇಳಿದ್ದಾರೆ. ಬಟ್ it not mandatory, ನಿಮಗೆಲ್ಲ ಫ್ರೆಷರ್ಸ್ ಆಗಿದ್ರು ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ MS Excel knowledge ಇರಬೇಕು ಮತ್ತು ವರ್ಡ್ ಡಾಕ್ಯುಮೆಂಟ್ ಎಲ್ಲ ಆ್ಯಕ್ಸೆಸ್ ಮಾಡೋಕ್ಕೆ ಓಪನ್ ಮಾಡೋಕ್ಕೆಲ್ಲ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು strong ability to work independently under the pressure, ಏನಾರು ಪ್ರೆಷರ್ ಇದ್ದರೂ ಕೂಡ ಸೊ ಇಂಡಿಪೆಂಡೆಂಟಾಗಿ ಕೂಡ ವರ್ಕ್ ಮಾಡಬೇಕಾಗಿರುತ್ತೆ ನಾವು. ಮತ್ತು ಇಲ್ಲಿ ಲೋಕಲ್ ಕಲ್ಚರ್ ಟ್ರೆಂಡ್ಸ್ ಅದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಮತ್ತು ability to connect with the target audience and have a creative bent to get them engage more will be added plus ಅಂತಂದರೆ ಟಾರ್ಗೆಟ್ ಆಡಿಯನ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಫೀಡ್ಬ್ಯಾಕ್ ತೊಗೊಂಡು ಅದೆಲ್ಲ ಮಾಡಬೇಕಾಗಿರುತ್ತೆ.
ಇಲ್ಲಿ ಡಿಸಿಪ್ಲಿನ್ ಮತ್ತು ಡೇ ಟು ಡೇ ಟಾಸ್ಕ್ನ ಅವತ್ತೇ ಕ್ಲೋಸ್ ಮಾಡಬೇಕು, ಯಾವುದೇ ಬ್ಯಾಕ್ಲಾಗ್ಸ್ ಇಟ್ಕೋಬಾರ್ದು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇನ್ನು ನೋಡೋದಾದರೆ ವೇರ್ will be do ಅಂತ ಅಂದರೆ ಇದು ರಿಮೋಟ್ ಆಗಿರುತ್ತೆ, workfromhome ಆಗಿರುತ್ತೆ. ಸೊ ಇಲ್ಲಿ ವೈ ಜಾಯಿನ್ ಶೇರ್ ಚಾಟ್ ಅಂತ ಎಲ್ಲ ಕೊಟ್ಟಿದ್ದಾರೆ ನೋಡಿ. We believe in creating economic opportunity for content creator as a shared purpose ಅಂತ. ಸೊ ಇಲ್ಲಿ grab an opportunity to solve complex problem like AI ML ಎಲ್ಲ ಕಲ್ತ್ಕೋಬೋದು ಅಂತ ಹೇಳಿದ್ದಾರೆ. ಮತ್ತು ಅಪ್ಸ್ಕಿಲ್ಲಿಂಗ್ ಮಾಡೋಕ್ಕೆ ಇದಿದೆ. ಮತ್ತು you get a chance to work with the talent across the globe ಅಂತ ಕೂಡ ಹೇಳಿದ್ದಾರೆ. Experience growth in people first organisation ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ಈ ಜಾಬಿಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ಇಲ್ಲಿ ಅಪ್ಲೈ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡೋಕ್ಕೆ ಕೇಳ್ತಿದ್ದಾರೆ. ನಮ್ಮದು first name, last name, email address ಮತ್ತು ಫೋನ್ ನಂಬರ್ ಕೇಳ್ತಿದ್ದಾರೆ. ನಮ್ಮದು ಜಿಪ್ ಕೋಡ್ ಅಂತಂದರೆ ನಿಮ್ಮ ಅಡ್ರೆಸ್ದು ಜಿಪ್ ಕೋಡ್ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ಅಡ್ರೆಸ್ ಕೇಳ್ತಾ ಇದ್ದಾರೆ. ಇಲ್ಲಿ ಎಂಪ್ಲಾಯ್ಮೆಂಟ್ ಡೀಟೇಲ್ಸ್, ಇವನ್ ಫ್ರೆಷರ್ಸ್ ಆಗಿದೆ, NA NA ಅಂತ ಎಲ್ಲ ಹಾಕಿ. ಸೊ 0 ಇಲ್ಲಿ 0 0 ಅಂತ ಹಾಕೊಳ್ಳಿ. Next do you have experience in a content social media Kannada language ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ಇಲ್ಲಾಂದರೆ ನೋ ಅಂತ ಹಾಕೊಳ್ಳಿ. ಸೊ ಪ್ರೊಫಿಷಿಯನ್ಸಿ ಏನಿದೆ ಕನ್ನಡದಲ್ಲಿ ಅಂತ ಕೇಳ್ತಿದ್ದಾರೆ. ಸೊ ಎಲ್ಲನೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ are available for internship duration of 6 months ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. Are you okay with internship stipend for 20,000 per month ಅಂತಂದರೆ 20,000 ಸ್ಯಾಲ್ರಿ ಸೆಲೆಕ್ಟ್ ಆದರೆ ಓಕೆನಾ ಅಂತ ಕೇಳ್ತಿದ್ದಾರೆ. ಅಕಸ್ಮಾತ್ ನಾವು ಸೆಲೆಕ್ಟ್ ಆದರೆ it in how many days we joining ಅಂತ ಕೇಳ್ತಿದ್ದಾರೆ, ಎಷ್ಟು ಅಂತ ಹಾಕೊಳ್ಳಿ. ಮತ್ತು ಹೈಯೆಸ್ಟ್ ಕ್ವಾಲಿಫಿಕೇಷನ್ ಏನು ಅಂತ ಕೇಳ್ತಿದ್ದಾರೆ. ಟೆಂತ PUನೋ ಏನು ಬೇಕಾದರೂ ಹಾಕೊಳ್ಳಿ, ನಿಮ್ಮದು ಏನು ಕಂಪ್ಲೀಟ್ ಆಗಿದೆ ಅಂತ. ಏಕೆಂದರೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿಲ್ಲ. ಸೊ ಯಾರು ಬೇಕಾದರೂ ಹಾಕೋಬೋದು. ಮತ್ತು ಇಲ್ಲಿ are you currently working ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ನೋ ಇದ್ರೆ ನೋ ಹಾಕೊಳ್ಳಿ. Like what is your understanding of this role from the job description ಅಂತ ಕೇಳ್ತಿದ್ದಾರೆ. ಸೊ ನೀವು ಕಂಟೆಂಟ್ ಕ್ರಿಯೇಟರ್ ಆಪರೇಷನ್ ಅಂತ ಹಾಕ್ಬಿಟ್ಟು ಗೂಗಲಲ್ಲಿ ಒಂದು ಎರಡು ಲೈನ್ ಹಾಕೊಳ್ಳಿ ಸಾಕು. Why are interested in this role ಅಂತ ಕೇಳ್ತಿದ್ದಾರೆ. ಸೊ ನಿಮ್ದೇನೋ ಸ್ಕಿಲ್ಸ್ ಇದ್ದರೆ ಹೇಳ್ಬಿಟ್ಟು ನಿಮ್ಗೆ ಹೇಳಿ. Do have a laptop ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ನೋ ಇದ್ರೆ ನೋ ಹಾಕ್ಕೊಂಡು ಇಲ್ಲಿ ಕನ್ಸೆಂಟ್ ಅಂತ ಕೊಟ್ಬಿಟ್ಟು ಸಬ್ಮಿಟ್ನ ಕೊಡಬೇಕಾಗಿರುತ್ತೆ. ಸೊ ಈ ಲಿಂಕ್ ನೋಡಿದ್ರೆ ಗೂಗಲಲ್ಲಿ ಶೇರ್ ಚಾಟ್ ಕೆರಿಯರ್ಸ್ ಅಂತ ಓಪನ್ ಮಾಡಿ, ಇಲ್ಲಿ ಶೇರ್ ಚಾಟ್ ಅಂತ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ, ನೋಡ್ಕೋಬೋದು ನೀವು ಬೇಕಾದರೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇವ್ರದ್ದೆಲ್ಲ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಕಂಪ್ನಿದು ಅಫಿಷಿಯಲ್ ವೆಬ್ಸೈಟ್ ಬೇಕಾದರೆ ಒಂದ್ಸಲ ನೋಡ್ಕೊಳ್ಳಿ. ನೋಡಿ, ಇನ್ನೇ ವರ್ಕಿಂಗ್ ವಿತ್ ಅಸ್ ಏನೇನಿದೆ ಅಂತ, ರಿಮೋಟ್ ವರ್ಕಿಂಗ್ ಅಲೋಯನ್ಸು ಮತ್ತು quarterly vesting of the grants ಅಂತ ಹೇಳ್ತಿದ್ದಾರೆ. ಮತ್ತು monthly child allowance for women employee ಅಂತೆ, ಫ್ರೀ ಡಾಕ್ಟರ್ ಕನ್ಸಲ್ಟೇಷನ್ ಕೂಡ ಕೊಡ್ತಿದ್ದಾರೆ, ಆನ್ಲೈನ್ ಫಿಟ್ನೆಸ್ ಮೆಂಬರ್ಶಿಪ್ ಕೊಡ್ತಿದ್ದಾರೆ, ಮತ್ತು ಪೇಯ್ಡ್ ಲೀವ್ಸ್ ಅಂತೆ, ಇನ್ಸೂರೆನ್ಸ್ ಅಂತೆ. ಸೊ ಎಲ್ಲ ತುಂಬ ಒಳ್ಳೆ ಬೆನಿಫಿಟ್ಸ್ ಕೂಡ ಇದೆ. ಸೊ ಇಲ್ಲಿ ನಾವು ಕೆರಿಯರ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಇಂಜಿನಿಯರ್ಸ್ ಅವ್ರಿಗೆ ಕೂಡ ಇದೆ. ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ಅದು ಹಾಕೊಳ್ಳಿ. ಮತ್ತು ಇಲ್ಲಿ AI ಅವ್ರಿಗೂ ಕೂಡ ಇದೆ. ಬಟ್ ನಾವಿಲ್ಲಿ ನೋಡ್ತಾ ಇರೋದು ಕಂಟೆಂಟ್ ಆ್ಯಂಡ್ ಆಪರೇಷನ್ಗೋಸ್ಕರ. ಸೊ ನಾವು ಇಲ್ಲಿ ನೋಡ್ತಾ ಇರೋದು ಇಂಟರ್ನ್ ಕನ್ನಡ ಅಲ್ವಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟು ಇಲ್ಲಿ ನಾನು ಹೇಳಿದ್ದೆಲ್ಲ ನಿಮಗೆ ನೋಡ್ಬೋದು. ಸೊ ಇದೆಲ್ಲ ನೋಡ್ಬಿಟ್ಟು ಇಲ್ಲಿ ಅಪ್ಲೈ ಅಂತ ಕೊಡಿ. ನಾನು ಆಲ್ರೆಡಿ ಹೆಂಗೆ ಅಪ್ಲೈ ಮಾಡೋದು ಅಂತ ಕೂಡ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ, ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿಲ್ಲ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.